ಏನಪ್ಪಾ ಅಂದ್ರೆ ಒಂದ್ ಕಡೆ ರೋಡ್ ಬಿಡ್ರಿ, ಒಂದ್ ಕಡೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಡೆ ಬರ್ರಿ. ಡಿ ಸಿ ಸಾಹೇಬ್ ಆ ಕಡೆ ನಮ್ಮ ಏನ ಎ ಡಿ ಸಿ ಸರ್ ಅದಾರ, ಅವ್ರಿಗೆ ಬರಾಕತ್ತಾರ. ನೀವೆಲ್ಲರೂ ಕಡೆ ಸೇರಿ ಬರ್ರಿ. ಅವ್ರು ಬರೋತನ ನಾವು ಮನವಿ ಇಲ್ಲೇ ಕೊಡ್ತೀವಿ, ಇಲ್ಲೇ ಕೊಡ್ತೀವಿ ಮನವಿ, ಇಲ್ಲೇ ಕೊಡೋಣ ಮುಂದೆ ಹೋಗ್ತೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಮುಂದೆ ನಿಂತು ನಾವು ನ್ಯಾಯ ಕೇಳ್ತೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ನ್ಯಾಯ ಕೊಡಿಸ್ತಾರ ಅನ್ನೋದು ನಮಗೆ ವಿಶ್ವಾಸ ಅದ.
ಮಾನ್ಯ ಮಾನ್ಯ ಅಧಿಕಾರಿಗಳೇ, ನಾವು ನಿಮ್ಮ ಹೇಳುವುದು ಒಂದೇ. ಈಗ ಹದಿನೈದು ದಿವಸದಿಂದ ನಿಮಗ ಹಲವಾರು ಮನವಿಯನ್ನು ಕೊಟ್ಟು ನೀವು ಎಫ್ I R ಅನ್ನು ಕೂಡ ಮಾಡಿದಿರಿ. ಇನ್ನುವರೆಗೂ ಯಾವುದೇ ಕಾನೂನು ಕ್ರಮವನ್ನು ತಗೊಳ್ಳದೆ ಮತ್ತೆ ನಮಗೆ ಸಮಜಾಯಿಷಿಯನ್ನು ನೀಡಕ್ಕೆ ನೀವು ಬಂದಿದ್ರ ಅರೆಸ್ಟ್ ಮಾಡಿದ್ರೆ ನಮ್ಮನೆ ಮಾಡಿ, ನಾವೆಲ್ಲ ಹೆದರ್ಕೊಳ್ಳಿಲ್ಲ. ನೀವು ನಮ್ಮನ್ನು ಬೈದು ಒಬ್ಬ ಲುಚ್ಚ ಅಧಿಕಾರಿ ನೀವು ಜೋಪಾನ ಮಾಡ್ತಾ ಇದ್ರಿ, ಅವ್ರನ್ನ ಅರೆಸ್ಟ್ ಮಾಡಿ ಸಸ್ಪೆಂಡ್ ಮಾಡಿ. ನಾವು ಡಿ ಸಿ ಅವ್ರಿಗೆ ಮನವಿ ಕೊಟ್ಟಿದ್ವಿ, ತಹಸೀಲ್ದಾರ್ ಕೊಟ್ಟಿದ್ವಿ, ಎಸ್ ಪಿ ಅವರಿಗೆ, ಅಡಿಷನಲ್ ಎಸ್ ಪಿ ಅವರಿಗೆ. ನಾವೇನ ಗುಲಾಮರ? ನಾವು ನ್ಯಾಯಯುತವಾಗಿ ಕೇಳ್ತಾ ಇದ್ದೇವೆ. ಹೆದರೋ ಮಾತೇ ಇಲ್ಲ, ಇಲ್ಲಿ ಹೋಗಂಗಿಲ್ಲ. ಅರೆಸ್ಟ್ ಮಾಡಿ ಎಲ್ಲರಿಗೂ ಮಾಡಿ ಅರೆಸ್ಟ್. ಎಷ್ಟು ಜನ ಅರೆಸ್ಟ್ ಮಾಡ್ತಿದ್ರೆ? ಇದೇ ಮಾತು ಇದೇ ಬೇರೆ ಯಾರು ಸಮಾಜಕ್ಕೆ ಅನ್ಯಾಯ ಮಾಡಿ ಈ ತರ ಬೈತಾರೆ ಸುಮ್ ಕೊಡ್ತಿದ್ರೆ ಯಾವಾಗ ಅರೆಸ್ಟ್ ಮಾಡಿ ಎನ್ಕೌಂಟರ್ ಮಾಡ್ತಿದ್ರೆ ನಮಗೆ ಹಣ ಕೊಡ್ತಿದ್ರ? ಅರೆಸ್ಟ್ ಮಾಡಿ ನಮಗೆ ನೋಡೋಣ ಎಷ್ಟು ಚೆನ್ನಾಗಿ ಅರೆಸ್ಟ್ ಮಾಡ್ತಿದ್ರೆ. ನ್ಯಾಯಯುತವಾಗಿ ಕೇಳ್ತಾ ಇದ್ದೇವೆ ಮಾನ್ಯ ಅಧಿಕಾರಿಗಳೇ, ನೀವು ತಿಳ್ಕೊಳ್ಳಿ, ನಾವು ಯಾರ ಮೇಲೆ ಅನ್ಯಾಯ ಮಾಡ್ತಾ ಇಲ್ಲ, ನಮ್ಮ ಸಮಾಜಕ್ಕೆ ಅನ್ಯಾಯ ಆಗಿದೆ. ಬೈತೀರಿ ತಾಯಿ ತಂದೆ ತಾಯಿ ದಿನ ಆದ್ರೂ ನಮ್ಮ ತಾಯಿಗಳಿಗೆ ಮತ್ತೆ ನಿಮ್ ತರ ನಾವು ಕೇಳಬೇಕು. ಯಾಕೆ ಕೇಳಬೇಕು? ಯಾಕೆ ಕೇಳಬೇಕು? ನಾವು ಸಂವಿಧಾನ ಬರೆದ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಡೆಯಲಿಕ್ಕೆ ನಾವು ನ್ಯಾಯ ಕೇಳ್ತಾ ಇದ್ದೀವಿ. ನಿಮ್ ಕೈಲಿ ಆಗುತ್ತೆ ಆಗುತ್ತೆ ಕೇಳಿ, ಇಲ್ಲ ಅಂದ್ರೆ ನಾವು ತಗೊಂಡ್ಬಂದು ಇಷ್ಟೇ ನಮ್ಮದು. ಅದನ್ನು ಬಿಟ್ಟು ಮುಂದೆ ಇವೆಲ್ಲ ಎಷ್ಟು ಕೆಲಸ ಮಾಡ್ತೈತೆ ಮಾನ್ಯ ಅಧಿಕಾರಿಗಳೇ. ನಾವು ಯಾವುದೇ ಕಾರಣಕ್ಕೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಸರ್ಕಲ್ನಿಂದ ಇಲ್ಲಿಂದ ನಾವು ಹೋಗಲ್ಲ, ಹೋಗೋ ಮಾತೇ ಇಲ್ಲ.
ನಮ್ಮ ಬೈದಾನ
ಎಲ್ಲಿವರೆಗೂ ಸಂಬಂಧಪಟ್ಟ ಅಧಿಕಾರಿಗಳು, ಮಾನ್ಯ ತಾಲೂಕು ಅಧಿಕಾರಿ ತಹಸೀಲ್ದಾರ್ ಸರ್ ಇಲ್ಲ ಅಡಿಷನಲ್ ಡಿ ಸಿ ಅವರು, ಡಿ ಸಿ ಅವರು ಬಂದು ನಾವು ಅವರಿಗೆ ಕಂಪ್ಲೇಂಟ್ ಅನ್ನು ಮಾಡಿದೀವಿ.
ಇನ್ನೊಂದು ನಮ್ಮ ಅನ್ಯಾಯ ಆಗಿದೆ, ಯಾರು ನ್ಯಾಯ ಕೊಡ್ತಾರೆ?
ಅಧಿಕಾರದಿಂದ ಅವರಿಗೆ ಕಿತ್ತು ಹಾಕಿದ್ದೀವಿ ಅಂತ ನಮ್ಮನ್ನು ಅವರು ಯಾವುದೋ ಒಂದು ಕಾಗದ ಕೊಟ್ಟೆ ಅಲ್ಲಿವರೆಗೂ ನಾವು ಯಾವ ಅಧಿಕಾರಿಗಳಿಗೆ ನೀವು ನಮಗೆ ಕೆಲಸ ಮಾಡಕ್ಕೆ ಇವತ್ತು ಇಡೀ ರಾಷ್ಟ್ರಕ್ಕೆ ಎಲ್ಲರಿಗೆ ಸಮಾನತೆ, ಎಲ್ಲರಿಗೆ ಸಮಾನ ಹಕ್ಕು ಅಂತ ಕೊಟ್ಟಿದಂತ ವಿಶ್ವರತ್ನ ಬಾಬಾ ನಮ್ಮ ಇವತ್ತು ತುಚ್ಚು ಮತ್ತು ಅಶ್ಲೀಲ ಪದವನ್ನು ತಾಯಿ ತಂಗಿ ಅನ್ನದೆ ಬೈದು ನಮ್ಮ ಸಮಾಜಕ್ಕೆ ಅವರು ಮಾತನಾಡಿದ ಇಂಥ ಅಧಿಕಾರಿಯನ್ನು ನೀವು ಸಪೋರ್ಟವನ್ನು ಮಾಡಿ ಮತ್ತೆ ಅವರನ್ನು ಬಚಾವ್ ಮಾಡಿ ಕೆಲಸವನ್ನು ಮಾಡ್ತಾ ಇದ್ರೆ ಮತ್ತೆ ನಮಗೆ ಹೇಳ್ತಾ ಇದ್ರಿ ನೀವು ನೀವು ಎಲ್ಲಿಂದ ನಡ್ರಿ ಅಲ್ಲಿಗೆ ಬರ್ರಿ ಅಂತ. ಎಷ್ಟು ದಿವಸ ರೀ ಬರ್ಬೇಕು? ಎಷ್ಟು ದಿವಸ ರೀ? ಹದಿನೈದು ದಿವಸದಿಂದ ಆಯ್ತು. ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಕಡೆ ಹಾಡಾಗ್ತಾ ಇದೆ. ರಾಷ್ಟ್ರದಾದ್ಯಂತ ನಮ್ಮ ಬಂಜಾರ ಸಮಾಜದವರು ಎಲ್ಲ ರಾಜ್ಯಗಳಿಂದ ನಮ್ಮನ್ನು ಕೇಳ್ತಾ ಇದ್ದಾರೆ. ನೀವು ಬಂಜಾರ ಸಮಾಜದವರು ಬಿಜಾಪುರ ಜಿಲ್ಲೆಯಲ್ಲಿ ಎತ್ತ ಎಲ್ಲಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದರೂ ಕೂಡ ನಮ್ಮ ಸಮಾಜಕ್ಕೆ ಇಂಥ ಅವಹೇಳನಕಾರಿ ಅಶ್ಲೀಲ ಪದವನ್ನು ಒಂದು ಅಧಿಕಾರಿ ಬೈತಾರಂದ್ರೆ ನೀವು ಎಲ್ಲರೂ ಮನೆಯಲ್ಲಿ ನಿದ್ದೆ ಮಾಡ್ತಾ ಇದ್ದೀರಿ, ನೀವು ಮನೆಯಲ್ಲಿ ನಿದ್ದೆ ಮಾಡ್ತಾ ಇದ್ದೀರಿ ಅಂತ ನಮಗೆ ಕೇಳಲಿರ್ತದೆ. ಮಾನ್ಯ ಅಧಿಕಾರಿಗಳಿಗೆ ನೀವು ಅವರನ್ನು ಇದು ನಿಮಗೆ ಏನು ನೀವು ಬಂದ ಸಮಾಜಕ್ಕೆ ಏನು ಕೊಡ್ತಾ ಇದ್ದೀರಿ ಅದೇ ಕೆಲಸವನ್ನು ಆ ಭ್ರಷ್ಟ ಲುಚ್ಚ ಅಧಿಕಾರಿಯನ್ನು ನೀವು ಅವರಿಗೆ ಅವಾಗಲೇ ಸಸ್ಪೆಂಡ್ ಇಲ್ಲ ಅಧಿಕಾರದಿಂದ ಅವರು ಉಚ್ಚಾಟನೆ ಮಾಡಿದ್ರೆ ನಾವು ಇಲ್ಲಿ ಬರ್ತಿದ್ದೇವ. ನಾವೆಲ್ಲ ಶಾಂತ ರೀತಿಯಿಂದ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ನಾವು ಫಸ್ಟ್ ಸಂಬಂಧಪಟ್ಟ ಅಧಿಕಾರಿ ಏನ ಆಣೋ ಆ ತಾನ್ ಮನವಿ ಸ್ವೀಕಾರ ಕರಣೋ ನಿಕಾಣಿ ಏಕಂಡು ಒಂದು ಸಸ್ಪೆಂಡ್ ಕರ್ನ
ಗೋಪಾಲ್ ಚವ್ಹಾಣ್ ಅವರ ನೇತೃತ್ವದಲ್ಲಿ ಇಂದು ನಾವು ಶಾಂತಿಯುತವಾಗಿ ಮಾನ್ಯ ಜಿಲ್ಲಾಧಿಕಾರಿ
ಮಾಡಿ ಇವರನ್ನು ರೌಡಿ ಶೀಟಲ್ಲಿ ಸೇರಿಸಿ ಇವರು ಯಾವುದೇ.
ಇವತ್ತು ಬಿಜಾಪುರ ಜಿಲ್ಲೆಯಲ್ಲಿ ಏನ್ ಬಿಜಾಪುರ ಹೃದಯ ಭಾಗದಲ್ಲಿ ಇರುವ ಸಿದ್ದೇಶ್ವರ ಗುಡಿದಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಾವು ಏನ್ ಹೋರಾಟದ ಉದ್ದೇಶ ಏನಪ್ಪಾ ಅಂದ್ರೆ, ನಮ್ಮ ಬಂಜಾರ ಸಮಾಜದ ಒಬ್ಬ ರೈತನಿಗೆ ಯಾವ ತರ ಅವ್ರು ಬೈದಿದ್ದಾರೆ ಅಂದ್ರ, ಆ ಅವ್ರ ಹೆಸರ ಯುವರಾಜ ತಲ್ಲ, ಅವರು ನಾಲಾಯಕ್ ನಿಂಬರ್ಗಿ ಅಂತ ಅವ್ರ ಹೆಸರು ಇವತ್ತಿಗೆ. ಅವ ಯುವರಾಜ ಅಂತ ಅನ್ಕೊಳಕ ಲೈಕ್ ಇಲ್ಲ. ನಾಲಾಯಕ್ ನಿಂಬರ್ಗಿ ಅನ್ನೋ ತಲಾಟಿ ಏನದಾರಲ್ಲ, ಆ ಸ್ಥಾನ ಎಂತ ಸ್ಥಾನಪ್ಪ ಅಂದ್ರ ಪವಿತ್ರ ಸ್ಥಾನ ಅದು. ಅವ್ರಿಗೆ ನಾವು ಪ್ರತಿಯೊಬ್ಬರ ರೈತರು ಹೋಗಿ ಅವ್ರಿಗೆ ಸಲ್ಯೂಟ್ ಹೊಡಿತಾರ. ಸಲ್ಯೂಟ್ ಹೊಡಿದ್ರು ಲೈಕ್ ಇಲ್ಲ ಅವ ಅಂತ ಅವ ಲೋಫರ್ ನನ್ನ ಮಗ ಅವ. ಅಂತವ್ರಿಗ ನೀವು ಆ ಅವ್ರಿಗೆ ಹದಿನೈದು ದಿವಸ ಆಯ್ತು ಅವ್ರಿಗ ಆ ಇದು ಎಫ್ I R ಆಗ್ಯದ. ಎಫ್ I R ಆದ್ರೂ ಕೂಡ ನೀವು ಅವ್ರಿಗೆ ಹಿಡಿದ ಅವ್ರ ಒಳಗ್ ಹಾಕಿಲ್ಲ. ಅದಕ್ಕ ನಮಗ ಬಂಜಾರ ಸಮಾಜಕ್ಕೆ ನ್ಯಾಯ ನ್ಯಾಯ ನೀವು ಒದಗಿಸಿ ಕೊಡ್ತಾ ಇಲ್ಲ. ಅದಕ್ಕ ನಮ್ ಇವತ್ತ ನಾವು ಹೋರಾಟ ಮಾಡಿದೀವಿ. ಎದಕ್ಕಪ್ಪ ಅಂದ್ರೆ ನಮಗ ನ್ಯಾಯ ಬೇಕು. ನ್ಯಾಯ ಬೇಕಂದ್ರೆ ಅವನ್ ಏನ ಆ ನಿಂಬರಿಗೆ ಅಂತ ನಾವು ಅದನ್ನ ವ್ಯಕ್ತಿ ಅವ್ರಿಗೆ ತಂದು ಅವ್ರಿಗೆ ಸಸ್ಪೆಂಡ್ ಮಾಡ್ಬೇಕು. ಸಸ್ಪೆಂಡ್ ಇಲ್ಲ ಬೇರೆ ಕಡೆ ವಾಚ್ಮನ್ ಕೆಲಸ ಮಾಡ್ತೇವೆ ಅಂದ್ರೆ ಅವ್ರಿಗೆ ಯಾರು ಹಚ್ಕೋಬಾರ್ದು. ಆ ತರ ಅವನ ಅವನ ಸರ್ಟಿಫಿಕೇಟ್ ಇದು ಮಾಡಿ ಒಗಿಬೇಕು. ಆಮೇಲೆ ಅವರಿಗೆ ಏಳು ವರ್ಷ ಅವರಿಗೆ ಜೈಲ್ ಶಿಕ್ಷೆ ಆಗ್ಬೇಕು. ಇಲ್ಲ ಇವತ್ತು ನಮ್ಮ ಬಂಜಾರ ಸಮಾಜಕ್ಕೆ ಮಾಡ್ಯಾರ, ನಾಳೆಗೆ ಇನ್ನೊಂದು ಸಮಾಜಕ್ಕೆ ಮಾಡ್ತಾರ ಅವ್ರು. ಅವ್ರಿಗೆ ಬಿಟ್ರೆ ನಾಳೆ ಇನ್ನೊಬ್ಬ ಅಧಿಕಾರಿ ಅಧಿಕಾರಿ ಅವರು ನಮ್ಮ ಸಮಾಜಕ್ಕೆ ಕೀಳುತನ ನೋಡಕತ್ತಾರ. ಅದಕ್ಕ ಅದಕ್ಕೆ ನಾವು ಸಹಿಸ್ಕೊಳಂಗಿಲ್ಲ. ಇದಕ್ಕೆ ನಮ್ಮ ಬಂಜಾರ ಸಮಾಜ ಒಪ್ಪುದಿಲ್ಲ. ನಮ್ಮ ಬಂಜಾರ ಸಮಾಜ ಏಕದಮ್ ಶ್ರೇಷ್ಠ ಸಮಾಜ. ಇವತ್ತ ನೋಡ್ರಿ, ಇವತ್ತು ಸಿದ್ದೇಶ್ವರ ದೇವಿ ಗುಡಿದಿಂದ ಬರುವಾಗ ಎಲ್ಲಾರು ಮನುಷ್ಯಕ್ಕೆ ಮನುಷ್ಯ ರ್ಯಾಲಿ ಮಾಡ್ತಾರೆ. ಗೋ ಮಾತೆಕ ನಮ್ಮ ಬಂಜಾರ ನಮ್ಮ ಸಂತ ಸೇವಾಲಾಲ್ ಗೋ ಮಾತೆ ರಕ್ಷಣೆ ಮಾಡ್ತಿದ್ರೆ. ಇವತ್ತ ಬಂಜಾರ ನಮ್ಮ ಬಂಜಾರ ಸಮಾಜಕ್ಕೆ ಅನ್ಯಾಯ ಆಗ್ಯದ ಅಂತೇಳಿ ಗೋ ಮಾತೆ ಸಹಿತ ನಮ್ಮ ಇದಕ್ಕೆ ರ್ಯಾಲಿಗೆ ಬಂದ ಜಾಯಿನ್ ಆಗಿ ನಮ್ಮ ಆಕಳುಗಳು ಎಲ್ಲ ಬಂದ ನಮಗ ಏನ್ ನ್ಯಾಯ ಕೊಡಿಸ್ಬೇಕಂತೇಳಿ ಸಾಥ್ ಕೊಟ್ಟಾರ. ಅದಕ್ಕ ಇವ ಮನುಷ್ಯರು ತಿಳ್ಕೊಬೇಕ, ಆ ಮನುಷ್ಯ ಅಲ್ಲವ, ಯಾ ನಿಂಬರಿಗೆ ಅನ್ನೋ ಮನುಷ್ಯ ಅಲ್ಲ ಅವ, ನಾಲಾಕಿ ಹಿಜಡ ನನ್ನ ಮಗ ಅದನವ. ಅದಕ್ಕ ಏನ್ ಆಕಳುಗಳು ಏನ್ ನಮ್ ಗೋಮಾತೆಗ್ ತಿಳಿತದ ಅಷ್ಟು ಅವರಿಗೆ ಬುದ್ಧಿ ಇಲ್ಲ. ಇವನಿಗ ಆ ಸ್ಥಾನಕ್ಕೆ ಕುಂಡಿಸೋದು ಲೈಕ್ ಇಲ್ಲ. ಇವನಿಗೆ ನೀವು ಇಪ್ಪತ್ನಾಲ್ಕು ತಾಸ ಒಳಗ ಅರೆಸ್ಟ್ ಮಾಡ್ಲಿಲ್ಲ ಅಂದ್ರ ನಮ್ಮ ಬಂಜಾರ ಸಮಾಜದ ನಮ್ಮ ಕಿಶನ್ ಬಾಬು ರಾಠೋಡ್ ಅವ್ರು ಹೇಳಾರ, ಹತ್ತು ಲಕ್ಷ ನಮ್ಮ ಸೈನಿಕರ ದೇಶ ರಕ್ಷಣೆ ಮಾಡಕ್ ನಾವು ಕಳಿಸ್ತೀವಿ ಅಂತಂದ್ರ ನಮ್ಮ ಬಿಜಾಪುರ ರಕ್ಷಣೆ ಮಾಡೋದು ದೊಡ್ಡದಿಲ್ಲ. ನಮ್ಮ ದೇಶ ರಕ್ಷಣೆ ಮಾಡಕ ಹತ್ತು ಲಕ್ಷ ಸೈನಿಕರ ರೆಡಿ ಅದಾರ ನಮ್ಮ. ಆದ್ರೆ ನಮ್ಮ ಬಿಜಾಪುರ ಒಳಗ ಬಿಜಾಪುರ ರಕ್ಷಣೆ ಮಾಡೋದೇನ್ ದೊಡ್ಡದಿಲ್ಲ. ಹತ್ತು ಲಕ್ಷ ಇಲ್ಲ, ಬರೀ ಹತ್ತು ನಮ್ಮ ಹೆಣ್ಮಕ್ಳಿಗೆ ಕಳ್ಸಿದ್ರ ಅವ್ರಿಗೆ ಹೆಂಗ್ ಹೊಡಿತಾರ ಅಂದ್ರೆ ಅವರು ನಮ್ಮ ಏನ ಪೊಲೀಸ್ ಅಧಿಕಾರಿ ಏನ್ ಅಧಿಕಾರಿ ಅಧಿಕಾರಿ ಅವ್ರಿಗೆ ಆಗ್ಲಾರ ಕೆಲಸ ಅವ್ರು ಮಾಡಿ ತೋರಿಸ್ತಾರ, ನಮಗೆ ವಿಶ್ವಾಸ ಅದ. ಅದಕ್ಕ ಈಗ ಕೂಡಲೇ ಅವ್ರಿಗೆ ಸಸ್ಪೆಂಡ್ ಮಾಡಿ ಅವರಿಗೆ ನೀವು ಜೈಲು ಶಿಕ್ಷೆ ಕೊಡ್ಲೇಬೇಕಂತೇಳಿ ನಾವ್ ಇವತ್ತು ಒಂದು ಹೋರಾಟ ಮಾಡಿದೀವಿ. ನಮ್ಮ ನಮ್ಮ ಏನ ಹಿರಿಯವ್ರು
ಹೋರಾಟ ಮಾಡ್ತೀವಿ. ಈಗ ಯಾರು ಅವ್ರು ಆ ವ್ಯಕ್ತಿ ಬಯಸ್ಕೊಂಡಾರಲ್ಲ, ಬಯಸ್ಕೊಂಡವ್ರು ಅವ್ರು ದೂರ ದೂರ ದಾಖಲೆ ಮಾಡ್ಯಾರ.
ಹಾ ಸರ್ ಬಯಸ್ಕೊಂಡವ್ರು ದೂರ ದಾಖಲೆ ಮಾಡ್ಯಾರ ಸರ್. ನಮ್ಮ ಸಮಾಜ ಬಯಸ್ಕೊಂಡವ್ರು ದೂರ ದಾಖಲೆ ಮಾಡ್ಲೇ ಬಿಡ್ಲಿ ಸರ್. ಅವ್ರ ವ್ಯಕ್ತಿ ಪರವಾಗಿ ನಾ ಬಂದಿಲ್ಲ, ನಮ್ಮ ಸಮಾಜ ಪರವಾಗಿ ಬಂದೇವಿ ನಾವು. ಸಮಾಜಕ್ಕೆ ಅನ್ಯಾಯ ಸಮಾಜಕ್ಕೆ ಬೈದಾರ ಸರ್. ಅವ್ರ ವೈಯಕ್ತಿಕ ಬೈರ್ಲಿ, ವೈಯಕ್ತಿಕ ಇವತ್ತು ನಾನು ಒಬ್ಬನಿಗೆ ಬೈರ್ಲಿ, ನಾವು ಸಮಾಜಕ್ಕೆ ತರಂಗಿಲ್ಲ, ನಾನು ಒಬ್ಬನ ನಾನು ನೋಡ್ಕೋತೀನಿ. ಆದ್ರೆ ಸಮಾಜಕ್ಕೆ ಬೈದರೆ
ಈಗ ನೀವು ಅದಿರಲ್ಲ, ಯಾರು ಬಯಸ್ಕೊಂಡ್ರು ಅವ್ರು ಅವ್ರಿಗೆ ಭೇಟಿಯಾಗಿ ಅವ್ರು ಇದ್ರ ಬಗ್ಗೆ ಮಾತಾಡೋದು.
ಮಾತಾಡಿವ್ ಸರ್. ಅವ್ರು ಈಗ ಮಾತಾಡಿವ್ ಸರ್, ಅವರು ದೂರ್ ಕೊಟ್ಟಾರ. ತಿಕೋಟ ಸರಿ ನಮ್ಮ ಹೊರ್ತಿ ಒಳಗ ಅವರು ಕಂಪ್ಲೇಂಟ್ ಕೊಟ್ಟಾರ. ಅವ್ರು ಕಂಪ್ರಮೈಸ್ ದೂರ ಕೊಡ್ಲೇ ಬಿಡ್ಲಿ, ಅವ್ರು ಏನ್ ಕಂಪ್ರಮೈಸ್ ಆದ್ರು ನಾವು ಸಮಾಜದವ್ರು ಅದಕ್ಕೆ ಬಿಡಂಗಿಲ್ಲ. ನಮ್ಮ ಸಮಾಜಕ್ಕೆ ನ್ಯಾಯ ಸಿಗ್ಬೇಕ. ಬಂಜಾರ ಸಮಾಜ ಲಂಬಾಣಿ ಸಮಾಜ ಅಂತೇಳಿ ಅವ್ರು ಏನ್ ಬೈದಾರ, ಅವರು ಅಕ್ಕ ತಂಗಿಯರ್ ಅದಾರ, ಎಲ್ಲಾರು ಅಕ್ಕ ತಂಗಿಯವ್ರ ಅದಾರ. ಎಲ್ಲಾರು ಏನ್ ಏನ್ ಅವ್ವ ಅಪ್ಪ ತಂಗಿ ತಮ್ಮ ಎಲ್ಲರಿಗದ. ನಾವ್ ಏನ್ ಬಟ್ಟೆ ನಿಮಗ್ ಒಬ್ರಿಗೆ ನಾ ಬಟ್ಟೆ ಮಾಡಿದಂದ್ರ ನಾಲ್ಕು ಬಟ್ಟೆ ನನ್ ಕಡೆ ಇರ್ತದ. ಅದು ಒಂದು ತಲೆಗೆ ಇಟ್ಕೊಂಡವ ಇದು ಬಾಳೆ ಮಾಡಿ ತಿನ್ಬೇಕ. ನೌಕರಿ ಮಾಡೋದಂತ ದೂರ ಉಳಿತ, ನೌಕರಿ ಮಾಡೋದಂತ ಹೋಗ್ಯದವನ್ನ ಬಾಳೆ ಮಾಡಿ ತಿನ್ಬೇಕಂದ್ರ ಒಂದ್ ಬಟನ್ ನಿಮಗ್ ಮಾಡ್ದನ ನಾಲ್ಕು ಬಟನ್ ನನ್ ಕಡೆ ಬರ್ತದ. ಅದನ್ನ ವಿಚಾರ ಮಾಡ್ಕೊಂಡ್ ಅವ ಜೀವನ ಮಾಡ್ಬೇಕ. ಅವ್ನು ಏಳು ವರ್ಷ ಅವ್ನಿಗೆ ಜೈಲ್ ಶಿಕ್ಷೆ ಆಗ್ಬೇಕ. ಆಗುವವರೆಗೆ ನಮ್ ಬಂಜಾರ ಸಮಾಜ ನಾವು ಬಿಡಂಗಿಲ್ಲ. ಅನಿವಾರ್ಯ ಅಕಸ್ಮಾತ್ ಅವ್ರು ಮಾಡ್ಲಿಲ್ಲ ಅಂದ್ರ ನಾವು ಇಡೀ ರಾಜ್ಯಾಧ್ಯಕ್ಷ ಅದೇನ್ ನಾನು ರಾಜ್ಯ ನಮ್ಮ ಇಡೀ ರಾಜ್ಯ ತುಂಬಾ ನಾವು ಹೋರಾಟ ಮಾಡೋದು ತಯಾರಿ ನಾವು ಮಾಡ್ತೀವಿ. ಅದು ಹೆಂಗ್ ಮಾಡ್ಬೇಕು ನಮಗ್ ಗೊತ್ತದ. ನಮ್ಮ ಮಹಾರಾಜರು ಹೇಳಿದಾರೆ, ಗುಡ್ಡ ಸಿಳಿದ ನಾವು ನೀರ್ ಕುಡಿ ಬಡವರಿಗೆ ರೈತರಿಗೆ ನೀರ್ ಹೆಂಗ್ ಕುಡಿಸ್ಬೇಕು, ಅವ್ರಿಗೆ ನಮ್ಗೆ ಎಲ್ಲಿ ನೀರ್ ಅಡಿಸಿ ಆಗನ ನಾವು ಗುಡ್ಡ ಸಿಳಿದು ಗೊತ್ತದ, ಆ ಗುಡ್ಡ ಸಿಳಿದ್ರೆ ಅದನ್ನ ಮಣ್ಣು ಎಲ್ಲಿ ಹಾಕ್ಬೇಕದು ಗೊತ್ತದ ನಮ್ ಬಂಜಾರ ಸಮಾಜಕ್ಕೆ ಅಂತೇಳಿ ನಮಗ ಮಹಾರಾಜರು ತಿಳಿಸ್ಕೊಟ್ಟಾರ. ಅದನ್ನ ಸಂಕ್ಷಿಪ್ತವಾಗಿ ತಿಳ್ಕೊಂಡ್ ಅದನ್ನ ನಾವು ಅರೆಸ್ಟ್ ಮಾಡಿ ಸಸ್ಪೆಂಡ್ ಮಾಡ್ಬೇಕಂತೇಳಿ ನಮ್ಮ ಗೋರ ಬಂಜಾರ ವತಿಯಿಂದ ಇದು ಒಂದು ದೊಡ್ಡ ಒಂದು ಮನವಿ ಅಂತ ಹೇಳಿ ತಿಳ್ಕೊದೀವಿ. ಪ್ರಕಾಶ್ ಚವ್ಹಾಣ್ ನಮ್ಮ ರಾಷ್ಟ್ರೀಯ ಬಂಜಾರ ಪ್ರಸಿದ್ಧ ಪ್ರಸಿದ್ಧ ಯುವ ಗಜ ಘಟಕದ ರಾಜ್ಯಾಧ್ಯಕ್ಷರು.
ಅನ್ನುವಂತ ಒಂದು ಗ್ರಾಮ ಲೆಕ್ಕಾಧಿಕಾರಿ ಹತ್ರಗಾದವರು ಒಂದು ಆ ಅಂಶದಿಂದ ಒಂದು ಏನೈತಲ್ಲ ಅವ್ರು ಮಾತನಾಡಿದ್ದಾರೆ. ಬಂಜಾರ ಸಮಾಜಕ್ಕೆ ಒಂದು ದೊಡ್ಡ ಒಂದು ನೋವನ್ನು ಬಂದಿದೆ. ನಾವು ಯಾವಾಗಲೂ ಶಾಂತಿ ಪ್ರಿಯರು. ನಾವು ಯಾವ ಸಮಾಜಕ್ಕೂ ನಾವು ಆ ರೀತಿ ಅಟ್ರಸ್ಟಿಗಾಗ್ಲಿ, ನಾವು ಈ ರೀತಿ ಅಧಿಕಾರಿಗಾಗ್ಲಿ, ನಿಮ್ಮ ಮೀಡಿಯಾದವರಿಗಾಗ್ಲಿ, ನಾವು ಯಾರಿಗೂ ಒಂದು ನಮ್ಮ ಬಿಜಾಪುರ ಜಿಲ್ಲೆನಲ್ಲಿ ನಾವು ಅಂತ ಕೆಲಸ ಮಾಡುದಿಲ್ಲ. ಯಾವ ಅಧಿಕಾರಿ ಇದ್ರು ಕೂಡ ಅವ್ರಿಗೆ ನಾವು ಕೈ ಕಾಲು ಮುಗಿದು ನಾವು ಕೆಲಸ ಮಾಡ್ಕೋರು ಖರೆ, ನಾವು ಯಾರಿಗೂ ಬೇಯವರಲ್ಲ. ಆದ್ರೆ ಒಂದು ರೈತರಿಗೆ ಅವರು ಬೇದ ಅಂದ್ರೆ ಭಾಷೆಗಳ ನೋಡಿದ್ರಂದ್ರ ಬಂಜಾರ ಸಮಾಜಕ್ಕೆ ದೊಡ್ಡ ನೋವಾಗಿದೆ. ಇದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ, ನಮ್ಮ ಜಿಲ್ಲೆನಲ್ಲಿ ಅಷ್ಟೇ ಅಲ್ಲ, ನಾವು ಇಡೀ ನಮ್ಮ ರಾಷ್ಟ್ರದ ಏನೈತಲ್ಲ ರಾಷ್ಟ್ರೀಯ ಬಂಜಾರ ಪರಿಷತ್ ಕೇಸಿ ನಮ್ಮ ಸಂಘಟನೆ ಇದೆ. ಆ ಸಂಘಟನೆ ಮುಖ್ಯಸ್ಥ ಯಾರಪ್ಪ ಅಂದ್ರ ಆ ಸಂಸ್ಥಾಪಕರಿದ್ದವರು, ನಮ್ಮ ಉದ್ಯಮದಾರರಿದ್ದಾರವರು ಶಂಕರ್ ಭಾವ್ ರಾಠೋಡ್ ಅತ್ಕೇಶಿ ಅವ್ರು ಪೂನಾದವರು, ಕಿಶನ್ ಭಾವ್ ರಾಠೋಡ್ ಕಿಶನ್ ಭಾವ್ ರಾಠೋಡ್ ಅವ್ರು ಏನಾರಲ್ಲ ದೊಡ್ಡ ಒಂದು ಉದ್ಯಮದಾರರು ಮತ್ತು ನಮ್ಮ ಸಂಸ್ಥಾಪಕರು ರಾಷ್ಟ್ರೀಯ ಬಂಜಾರ ಪರಿಷತ್. ಅವ್ರು ಏನ್ ಹೇಳಕತ್ತಾರ, ನೀವು ಮಕ್ಕೊಂಡ್ರಿ ಅವನು ಈ ಸಮಾಜಕ್ಕೆ ಈ ರೀತಿ ಬೇವಂತ ಅಧಿಕಾರಿಗಳಿಗೆ ನೀವು ಯಾಕೆ ಬಿಡ್ತೀರಿ? ಎಲ್ಲಾರು ನಿಮ್ಮ ಅಧಿಕಾರಿಗಳು ಯಾರು ಇದ್ರು ನಿಮ್ ಪುಡಾರಿಗಳು ಲೀಡರ್ಗಳು ಬಿಡ್ರಿ, ನೀವು ಯುವಕರೆಲ್ಲ ಜಾಗವಾಗ್ರಿ. ಈಗ ಬರುವಂತ ದಿನಗಳಲ್ಲಿ ನಾವು ಉಗ್ರ ಹೋರಾಟ ಮಾಡುವಂತ ಸ್ಥಿತಿಯಲ್ಲಿ ಇದ್ದೀವಿ. ಎಲ್ಲಾ ಬಂಜಾರ ಅಖಿಲ ಕರ್ನಾಟಕ ಬಂಜಾರ ಧರ್ಮಗುರುಗಳು ಮಹಾಸಭಾದಿಂದ ನಾನು ಒಂದು ಕಾರ್ಯಾಧ್ಯಕ್ಷ ಇದೀನು. ನಾವು ಕೂಡ ಒಂದು ಮೀಟಿಂಗ್ ಮಾಡಿವು. ಬರುವಂತ ದಿನಗಳಲ್ಲಿ ರುದ್ರಪ್ಪ ಲಮಾಣಿ ಡೆಪ್ಟಿ ಸ್ಪೀಕರ್ ಅದಾರ, ಅವ್ರಿಗೆ ಹೋಗಿ ನಾವು ಮನವಿ ಮಾಡೋದಿವು. ನಾವು ಏನೈತ್ಲ ಈ ರೀತಿ ಅನಿಸ್ಕೊಳ್ಳೋದು ನಮ್ಗೆ ಸರಿಯಲ್ಲ. ನಾವ್ ಯಾರಿಗೂ ಬೇಯವರಲ್ಲ, ನಾವು ದುಡಿದು ನಾವು ಮೆಹನತ್ ಮಾಡಿ ಮಾಡುವಂತ ಜನರು. ನಮಗೆ ಈ ರೀತಿ ನಮ್ ಮಾಡಿದಾರ, ಇವ್ರು ಬಹಳ ಘೋರ ಅನ್ಯಾಯ ಇದೆ ಈ ಸಮಾಜಕ್ಕೆ ಬೇದಾರ. ಅವ್ರಿಗೆ ಒಂದು ತಕ್ಷಣ ಅವ್ರಿಗೆ ಒಂದು ದೊಡ್ಡ ಒಂದು ಕರ್ಮ ಆಗ್ಬೇಕು, ಅವ್ರ ನೌಕರಿ ಮೇಲೆ ಸಸ್ಪೆಂಡ್ ಆಗ್ಬೇಕು. ಇಂಥ ಅಧಿಕಾರಿಗಳು ಮತ್ತೊಬ್ಬರು ಯಾರು ಈ ರೀತಿ ಬೇಯಬಾರ್ದು. ನಾವೆಲ್ಲರೂ ಒಂದು ಅನಂತ ಮರ್ಗತ್ಲೆ ಬಿಜಾಪುರ ಜಿಲ್ಲೆ ನಾವು ನಾಡಿನಲ್ಲಿ ನಾವು ಬದುಕಬೇಕು. ಇಂಥ ರೀತಿ ಮಾತಾಡೋದು ಒಂದು ಚಿಲ್ಲರೆ ಒಂದು ನೂರು ರೂಪಾಯಿ ಸಲ ಬೇಕಾದ್ರೆ ಸಸ್ಪೆಂಡ್ ಮಾಡಬೇಕು. ಒಂದ್ ವೇಳೆ ಡಿ ಸಿ ಸಾಹೇಬರು ಈಗ ಬಂದ ಕೇಸಿನ ಪ್ರಕಾಶ್ ಚವ್ಹಾಣ್ ಅವರು ನಮ್ಮ ಇಲ್ಲಿ ರಾಜ್ಯ ಯು ಇದ್ರದ್ದು ಏನೈತಲ್ಲ ಈಗ ಅಷ್ಟೇ ಪರಿಸ್ಥಿತಿ ಇದು ಮಾಡ್ಯಾರ, ಅವರು ಕೂಡ ಒಂದು ಮನವಿ ಕೊಟ್ಟಿದ್ದಾರೆ. ಇವತ್ತು ನಮ್ಮ ಅಣ್ಣವರು ಚಂದು ಅಣ್ಣವ್ರು ಅವರು ಪರಿಚಯ ಪರಿಚಯ ಕೊಡದವ್ರಾಗಲಿ ಎಲ್ಲ ಇರ್ತಾರೆ, ಎಲ್ಲ ಬಂದೀವು, ಎಲ್ಲರೂ ಕೂಡಿ ನಾವು ಮನವಿ ಮಾಡ್ಲಾಕತ್ತೀವಿ. ದಯವಿಟ್ಟು ನಮ್ಮ ಸಮಾಜ ಕೆಣಿಬ್ಯಾಡ್ರಿ. ನಮ್ಮ ಸಮಾಜ ಶಾಂತಿವಾಗಿ ಇರುವಂತದ್ದು. ನಮ್ಮ ಗುಡ್ಡ ಸಿಳುದು ಗೊತ್ತೈತಿ, ನಾವು ಅದ್ರಾಗಿನ ಮಣ್ಣು ತೆಗೆದ ರಸ್ತಾ ಮೇಲೆ ಒಗಿದು ಗೊತ್ತೈತಿ, ಕಡಿ ಹೊಡಿದು ಗೊತ್ತೈತಿ. ಮನುಷ್ಯಾಗ ಯಾವ ರೀತಿ ನಾವು ಗುಡ್ಡ ಸೆಳ್ದಂಗೆ ಸೆಳೆದು ಗೊತ್ತೈತಿ. ಯಾಕಂದ್ರೆ ನಾವು ಯಾಕೆ ಇರ್ತೀವಿ ಅಂದ್ರೆ ನಮ್ಮ ಸಮಾಜ, ನಮ್ಮ ಊರ, ನಮ್ಮ ಎಲ್ಲ ನಾವು ಶಾಂತಿಯಾಗಿ ಇರಬೇಕಂತಿದ್ದೀವಿ. ಯಾವುದೇ ಆಟ ಕಿಲಿಗಡಿಗಳಿಗೆ ತೆಗಿಬೇಕಂತ ಕೇಸಿ ನನ್ನೊಂದು ಮನವಿ. ನಾ ಗೋಪಾಲ ಮಹಾರಾಜರು, ನಂದುಲಾಲ್ ಪೀಠ, ತೋರಿ ತಾಂಡೆ.
ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಹತ್ತರ್ಗ ಗ್ರಾಮದ ಒಬ್ಬ ತಲಾಟಿ ಬಂಜಾರ ಸಮಾಜದ ಒಬ್ಬ ರೈತನಿಗೆ ಈ ರೀತಿ ಅವಾಚ್ಯ ಶಬ್ದಗಳಿಂದ ಬೈದು ಜಾತಿ ನಿಂದನೆ ಮಾಡಿ ಅವ ದೊಡ್ಡ ಅನ್ಯಾಯ ಮಾಡ್ಯಾನ. ಅವ ಬೈದ ಹದಿನೈದು ದಿವಸ ಐತಿ, ಇನ್ನೂ ತನ ಯಾವನು ಯಾರು ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಂಡಿಲ್ಲ. ಮತ್ತೆ ಡಿ ಸಿ ಅವರಿಗೂ ಮನವಿ ಮಾಡಿ, ಎಸ್ ಪಿ ಸರ್ ಅವರಿಗೂ ಮನವಿ ಮಾಡಿವಿ, ಇನ್ನೂ ತನ ನಾವು ಅರೆಸ್ಟ್ ಮಾಡಿಲ್ಲ, ಸಸ್ಪೆಂಡ್ ಆಗಿಲ್ಲ. ಮತ್ತೆ ಈ ಇವತ್ತು ದಿವಸ ಅರೆಸ್ಟ್ ಆಗ್ಲಾರ್ದಾಗ ನಾವ್ ಇಲ್ಲಿ ಬಂದು ಪ್ರತಿಭಟನೆ ಮಾಡಿದೆವು. ಡಿ ಸಿ ಅವರಿಗೆ ಇನ್ನೊಂದ್ಸಲ ಮನವಿ ಕೊಟ್ಟಿವಿ, ಅರೆಸ್ಟ್ ಆದ್ರೆ ಚಲೋ, ಇಲ್ಲಿ ಕರ್ನಾಟಕ ರಾಜ್ಯ ತುಂಬಾ ಉಗ್ರವಾದ ಹೋರಾಟ ಮಾಡ್ತೀವಿ. ಅವಾಗ ರಾಜ್ಯಕ್ಕೆ ಎದಕ್ಕಂದ್ರೆ ಈ ಭಾರತ ತುಂಬಾ ನಾವು ಉಗ್ರವಾದ ಹೋರಾಟ ಮಾಡಿ ಅವನಿಗೆ ಸಸ್ಪೆಂಡ್ ಮಾಡಿಸಿದ್ರೆ ಬಿಡಂಗಿಲ್ಲ. ನಾಳೆ ಮುಂದಿನ ದಿನಗಳಲ್ಲಿ ಅವ ಎಲ್ಲಿ ಅದ ನಾವು ಅವನ ಆಫೀಸ್ ಅವನ ಮನಿ ಮುಂದೆ ಕೂತ ಅವ ಇದು ಮಾಡುತ್ತ ನಾವು ಸಸ್ಪೆಂಡ್ ಮಾಡೋದ್ರೆ ಬಿಡಂಗಿಲ್ಲ. ಒಟ್ಟೆ.